ಕಾಂಗ್ರೆಸ್ ಸಿದ್ಧಾಂತವನ್ನ ಒಪ್ಪಿ ಯಾರೇ ಬಂದ್ರೂ ಸ್ವಾಗತವನ್ನ ಕೋರ್ತೇವೆ. ರಮೇಶ್ ಕತ್ತಿ ಕಾಂಗ್ರೆಸ್ಗೆ ಬಂದ್ರೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಆದಂತೆ ಈಗಲೂ ಕೂಡ ಆಗತ್ತೆ. ಬಹುತೇಕರು ಬಿಜೆಪಿ ನಾಯಕರ ಮೇಲೆ ಮುನಿಸ್ಕೊಂಡಿದ್ದಾರೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಿಕ್ಕೋಡಿ ಅಭ್ಯರ್ಥಿ ಯಾರು ಅಂತ ಹೈಕಮಾಂಡ್ ನಿರ್ಧರಿಸುತ್ತೆ. ಬೆಳಗಾವಿಯಲ್ಲಿ ಯಾರು ನಿಲ್ಬೇಕು ಅನ್ನುವಂತಹ ಚರ್ಚೆ ಕೂಡ ಆಗ್ತಾ ಇದೆ. ನಮ್ಮ ಕುಟುಂಬದಿಂದ ನಿಂತರೆ ಬೆಂಬಲ ಕೊಡ್ತೀವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಬಾರಿ ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರ ಕಡೆ ಇಬ್ಬರು ಇದ್ದಾರೆ, ಮೋದಿ ಅವರಿದ್ದಾರೆ, ರಾಮ್ ಇದ್ದಾರೆ, ಇಬ್ಬರು.
Modi guarantee versus Congress guarantee.
Ram ಕೂಡ ಅವ್ರ ಕಡೆ ಇಬ್ಬರು ಇದ್ದಾರೆ. ಇನ್ನು ನಮ್ಮ ಕಡೆ ನೋಡೋಣ ಏನೇನು ನಾವು ಅಸ್ತ್ರ ಬಳಸಬೇಕು. ಎಲ್ಲರೂ ಹೇಳಿದ್ದಾರೆ, ನೀವು ಯಾರು ಕಾರ್ಯಕರ್ತರಿಗೆ ಕೊಡಿ ಅಥವಾ ನಿಮ್ಮ ಮನೇಲಿ ಯಾರ್ಯಾರು ಕೊಡಿ, ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ಅಭಿಪ್ರಾಯ ಹೇಳಿದ್ದಾರೆ. ಸೊ ಯಾರೇ ಕಾರ್ಯಕರ್ತರು ಆಗ್ಬೋದು ಅಥವಾ ನಮ್ಮಲ್ಲಿ ಆಗ್ಬೋದು. ಸೊ ಹೆಚ್ಚು ಕಮ್ಮಿ ಅವರವರ ಅಭಿಪ್ರಾಯನ ಹೇಳಿದ್ದಾರೆ ಶಾಸಕರು, ಕಾರ್ಯಕರ್ತರು ಕೂಡ ತಮ್ಮದೇ ಅಭಿಪ್ರಾಯನ ಹೇಳಿದ್ದಾರೆ.
ಎಲ್ಲರನ್ನ ಸ್ವಲ್ಪ.
ರಮೇಶ್ ಕತ್ತಿ ಅವರು ಬರ್ತಾರೆ ಅನ್ನೋದು ಇಲ್ಲಿ ಚರ್ಚೆ ಮಾಡಿದ್ರೆ.
ಇಲ್ಲ, ನಮಗೇನು ಅಲ್ಲಿ ಅದೇ ನಿನ್ನೆ ಕೂಡ ಹೇಳಿಲ್ಲ, ನಮ್ಮ ಪಕ್ಷ ಸಿದ್ಧಾಂತ ಒಪ್ಕೊಂಡು ಬರ್ದಾರೆ, ಬರ್ಲಿಕ್ಕೆ ಯಾರ್ದು ಏನೂ ತೊಂದರೆ ಇಲ್ಲ, ಅಡೆತಡೆ ಇಲ್ಲ. ಟಿಕೆಟ್ ವಿಚಾರ ಬಂದಾಗ ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ನಾವು ಯಾರು ಮಾಡ್ಲಿಕ್ಕಾಗಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಒಂದು ವಾತಾವರಣ ನಿರ್ಮಾಣ ಆಗಿತ್ತು ಆ ಪಕ್ಷದಲ್ಲಿ, ಅದೇ ವಾತಾವರಣ ಮತ್ತೆ ನಿರ್ಮಾಣ ಆಗಿದೆ. ಅವ್ರ ಕಡೆ ಇಬ್ಬರು ಇದ್ದಾರೆ, ಮೋದಿ ಅವರಿದ್ದಾರೆ, ರಾಮ್ ಇದ್ದಾರೆ, ಇಬ್ಬರು.
Modi guarantee versus Congress guarantee.
Ram ಕೂಡ ಅವ್ರ ಕಡೆ ಇಬ್ಬರು ಇದ್ದಾರೆ. ಇನ್ನು ನಮ್ಮ ಕಡೆ ನೋಡೋಣ ಏನೇನು ನಾವು ಅಸ್ತ್ರ ಬಳಸಬೇಕು. ಎಲ್ಲರೂ ಹೇಳಿದ್ದಾರೆ, ನೀವು ಯಾರು ಕಾರ್ಯಕರ್ತರಿಗೆ ಕೊಡಿ ಅಥವಾ ನಿಮ್ಮ ಮನೇಲಿ ಯಾರ್ಯಾರು ಕೊಡಿ, ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ಅಭಿಪ್ರಾಯ ಹೇಳಿದ್ದಾರೆ.